ಎಲ್ರಿಗೂ ಶುಭೋದಯ. ಈ ಒಂದು ವಿಡಿಯೋ ಅಲ್ಲಿ ಕ್ಲಿಪ್ಪಿಂಗ್ ಬಂದ್ಬಿಟ್ಟು ಮಾರ್ನಿಂಗ್ ಫೈವ್ ತರ್ಟಿ ಎಕ್ಸಾಕ್ಟಾಗಿ ನೋಡಿ ಹೆಂಗಿರುತ್ತೆ ವೆದರ್ ಅಂದರೆ ಇವಾಗೆಲ್ಲ ಆಚೆ ಕಡೆ ಎದ್ದು ಬರೋಕ್ಕೆ ಆಗಲ್ಲ, ಅಷ್ಟು ತುಂಬ ಚಳಿ ಇರುತ್ತೆ. ಆ್ಯಂಡ್ ನೋಡಿ ಅಲ್ಲಿ ತೆಂಗಿನ ಮರನೂ ಕಾಣಿಸ್ತಿಲ್ಲ, ಅಷ್ಟು ಫುಲ್ಲು ಚಳಿಗೆ ಎಲ್ಲ ಕೌಚ್ಕೊಂಡ್ಬಿಟ್ಟಿದೆ ಮೋಡ. ಅಂದರೆ ಏನು ಮಂಜು ಅಂತ ಹೇಳ್ತೀವೋ ಅಥವಾ ನಮ್ಮ ಕಡೆ ಎಲ್ಲನೂ ಸೂಡ್ರು ಬೀಳ್ತಾಯಿದೆ ಅಂತೆಲ್ಲ ಹೇಳ್ತಾರೆ. ಸೊ ಪಾಪು ಇವತ್ತು ಸೆವೆನ್ ಫಿಫ್ಟಿ ಸೆವೆನ್ ಗೆದ್ದ. ಸೊ ಅದಾದಮೇಲೆ ಆಟ ಆಡ್ತಿದ್ದಾನೆ.
ಡ್ಯಾನ್ಸ್ ಮಾಡು ಚಿನ್ನು, ಡ್ಯಾನ್ಸ್ ಚಿನ್ನು ಡ್ಯಾನ್ಸು. ಇಲ್ಲಿ ನೋಡು ಮೋಕ್ಷಿತ್, ಇಲ್ಲಿ ಬಂಗಾರಿ, ಹಾಯ್ ಹಾಯ್ ಮಾಡು, ಹಾಯ್ ಹಾಯ್, ಗುಡ್ ಮಾರ್ನಿಂಗ್ ಎಲ್ರಿಗೂ.
ತುಂಬ ದಿನ ಆದಮೇಲೆ ಈ ಡೈರಿ ಹೂಗಳು ಬಿಟ್ಟಿದ್ದು ಎರಡು, ನೋಡೋಕ್ಕೆ ಎಷ್ಟು ಚೆನ್ನಾಗಿದೆ ನೋಡಿ. ಒಂದು ಸೈಡ್ ಇಟ್ಕೊಂಡಾಗ ರಾಣಿ ಪಿಂಕ್ ಅನಿಸುತ್ತೆ, ಇನ್ನೊಂದು ಸೈಡ್ ಇಟ್ಕೊಂಡಾಗ ರೆಡ್ಡಿಶ್ ಅನಿಸುತ್ತೆ, ತುಂಬ ಚೆನ್ನಾಗಿರುತ್ತೆ. ನನಗಂತೂ ಈ ರೀತಿ ಹೂಗಳೆಲ್ಲ ಡಿಫ್ರೆಂಟ್ ಟೈಪಲ್ಲಿ ನೋಡೋದಕ್ಕೆ ತುಂಬ ಖುಷಿ ಆಗುತ್ತೆ. ಇವತ್ತು ನಾನು ಮಾರ್ನಿಂಗ್ದು ಒಂದು dailyvlog ಹಾಕೋಣ ಜಸ್ಟ್ ಅಂತ ಸ್ಟಾರ್ಟ್ ಮಾಡಿದ್ದೀನಿ.
ಹಾಯ್ ಎಲ್ರಿಗೂ, welcome and welcome back to my channel. ಎಲ್ಲ ಹೇಗಿದ್ದೀರಾ? ಹೋಪ್ ಎಲ್ಲ ಚೆನ್ನಾಗಿದ್ದೀರಾ ಅಂದ್ಕೊಳ್ತೀನಿ. ಇವತ್ತು ಸ್ವಲ್ಪ ಕೆಲವೊಂದು ಕ್ಲಿಪ್ಪಿಂಗ್ಸ್ಗಳನ್ನ ತೊಗೊಳ್ಬೇಕು ಈ ಡೈಲಿ ವ್ಲಾಗಲ್ಲಿ ಅಂತ ಅಂದ್ಕೊಂಡಿದ್ದೀನಿ. ಆ್ಯಂಡ್ ಮಾರ್ನಿಂಗ್ ಫೈವ್ ತರ್ಟಿಗೆ ಎದ್ದಿದ್ದೆ, ಪಾಪು ಮಲಗಿದ್ದ. ಸೊ ಹಾಗಾಗಿ ಆವಾಗಲೇ ಅರೌಂಡ್ ಒಂದು ten minutes after face wash ಎಲ್ಲ ಮಾಡ್ಕೊಂಬಂದ್ಬಿಟ್ಟು ಸೊ ಕಸ ಗುಡಿಸಿ ಬಾಗಿಲು ಸಾರಿಸಿ ಎಲ್ಲ ಫುಲ್ಲು ಬಾಗಿಲಿಗೆಲ್ಲ ನೀರು ಹಾಕಿ ಕೆಲಸಗಳನ್ನ ಮುಗಿಸ್ಕೊಂಡೆ. ಆನಂತರ ಸ್ವಲ್ಪ ಹೊತ್ತು ಅಮ್ಮನೂ ಬಂದಿದ್ದರು. ಸೊ ಮಲ್ಕೊಳ್ಳೋಕ್ಕೆ ಇಲ್ಲೇ ನೆನ್ನೆ ನೈಟು ಲೋಯಿ ಅವ್ರು ಇರಲಿಲ್ಲ ಅಂತ, ಹಾಗಾಗಿ ಒಂದು ಸ್ವಲ್ಪ ಹೊತ್ತು ಮಾತಾಡಿದ್ವಿ, ನಿದ್ದೆ ಬರಲಿಲ್ಲ. ಸ್ವಲ್ಪ ಹೆಲ್ತ್ ಇಶ್ಯೂಸ್ ಇತ್ತು, ಅಮ್ಮಂಗೆ ಯಾಕೋ ಹುಷಾರಿರಲಿಲ್ಲ ಅಂತ. ಸೊ ಅದಾದಮೇಲೆ ಅಮ್ಮ ಮನೆಗೆ ಹೋದರು. ಏಳುವರೆ ಹಂಗೇನೋ ಪಾಪು ಸ್ವಲ್ಪ ಎದ್ದಿದ್ದ. ಸೊ ಹಂಗಾಗಿ ಬೇಗನೆ ತಿಂಡಿ ಎಲ್ಲ ಮಾಡಿಕೊಂಡೆ, ಉಪ್ಪಿಟ್ಟು ಮಾಡಿದ್ದೆ. ಸೊ ಅವನು ಇವತ್ತು ತುಂಬ ಚೆನ್ನಾಗಿ ತಿಂಡಿ ತಿಂದ. ಸೊ ಆ್ಯಂಡ್ then ಪೂಜೆ ಎಲ್ಲ ಮುಗಿಸ್ಕೊಂಡು ಇವನ ಜೊತೆ ಇನ್ನು ಇವ್ನು ನೋಡ್ಕೊಂಡು ಆಟ ಆಡ್ಸೋದೇ ಆಗುತ್ತೆ ನನ್ನ ಕೆಲಸ. ಕೆಲವೊಂದು ಕ್ಯೂಟ್ ಕ್ಲಿಪ್ಪಿಂಗ್ಸ್ಗಳನ್ನ ಇವನ ಜೊತೆ ತಗೊಂಡಿದ್ದೀನಿ. ಏನು ಬೇ ಇಲ್ಲೇ ಬಾ ನೋಡಿ ಹೆಂಗೆ ಕೂಗ್ತಾನೆ ಅಂದರೆ, ಅವನ ಪುಟಾಣಿ ಚೇರಿದೆ, ಅದನ್ನು ಸ್ವಲ್ಪ ದಿನ ನಾನು ತೆಗ್ದಿಟ್ಟಿದ್ದೆ, ಇವಾಗ ಹಾಕೊಟ್ಟಿದ್ದೀನಿ. ಈ ಚೇರಿಂದ ಇಲ್ಲಿ ದಿವಾನ್ ಕಾಟ್ ಮೇಲೆ ಹತ್ತಿ ಅಲ್ಲಿ ಕಿಟಕಿ ಹತ್ರ ಎಲ್ಲ ಹೋಗ್ತಾನೆ. ಸೊ ಕೆಲವೊಂದು ಮೂಮೆಂಟ್ಸ್ಗಳನ್ನ ಕ್ಯಾಪ್ಚರ್ ಮಾಡ್ಕೊಂಡಿದ್ದೀನಿ. ಅವನು ಇವಾಗೆಲ್ಲ ಮಾತಾಡೋದು ಮತ್ತು ಎಲ್ಲಿಗೆ ಬರಲಿ ಈ ರೀತಿ ಏನಾದರೂ ಇದ್ದಾಗ ಬಾ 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 ಅಂತ ಹೇಳ್ತಿರ್ತಾನೆ. ತುಂಬ ದಿನ ಆಗಿತ್ತು dailyvlogs ಅಂತ. ನಾನು ಯಾವುದೇ ರೀತಿ ಕುಕ್ಕಿಂಗ್ದಾಗಲಿ ಲೈಕ್ ಬೇರೆ ನಾರ್ಮಲಾಗಿ ಪೂಜೆ ಎಲ್ಲ ಮಾಡೋ ಥರದ್ದು ಯಾವುದೂ ಕ್ಲಿಪ್ಪಿಂಗ್ಸ್ ತಗೊಂಡಿಲ್ಲ. ಸೊ ಮಾರ್ನಿಂಗ್ ಫೈವ್ ತರ್ಟಿಗೆ ಎದ್ದಿದ್ನಲ್ಲ, ಆವಾಗ ಏನೋ ಫುಲ್ಲು ಸ್ನೋ ಅಂದರೆ ಇವಾಗೆಲ್ಲ ಲೈಕ್ ನಮ್ಮ ಕಡೆ ಎಲ್ಲ ಸೂಡ್ರು ಬೀಳುತ್ತೆ ಅಂತ ಹೇಳ್ತಾರೆ, ತುಂಬ ಚಳಿ ಇರುತ್ತೆ. ಇವಾಗ ಸ್ವಲ್ಪ ಚಳಿಗಾಲ ಇನ್ನೂ ಸ್ಟಾರ್ಟ್ ಅಲ್ವಾ, ಸೊ ಹಾಗಾಗಿ ಅದನ್ನು ಕ್ಲಿಪ್ಪಿಂಗ್ಸ್ ತೊಗೊಂಡಿದ್ದೆ, ಅದನ್ನು ಆ್ಯಡ್ ಮಾಡಿದ್ದೀನಿ ಸ್ಟಾರ್ಟಿಂಗ್ ವಿಡಿಯೋದಲ್ಲೇ. ಆ್ಯಂಡ್ ನೋಡೋಣ, ಜಾಸ್ತಿ ಏನು ತುಂಬ dailyvlog ಮಾಡೋಕ್ಕೆ ಹೋಗಲ್ಲ, because ಎಲ್ಲದನ್ನು ಕ್ಯಾಪ್ಚರ್ ಮಾಡ್ಕೊಳಕ್ಕಲ್ಲ, ಪಾಪುನ ಇಟ್ಕೊಂಡು ಆಟ ಆಡ್ಸಿದ್ದು.
ಸೊ ಹಂಗಾಗಿ ಕೆಲವೊಂದು ಮಾತ್ರ ಅವನ ಜೊತೆ ಮೂಮೆಂಟ್ಸ್ಗಳನ್ನ ಕ್ಯಾಪ್ಚರ್ ಮಾಡ್ತೀನಿ. ಆ್ಯಂಡ್ ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಒಂದು ಲೈಕ್ ಮಾಡಿ. ಇನ್ ಕೇಸ್ ಅಂತಂದರೆ ಲೈಕ್ ಇತ್ತೀಚೆಗೆ ನಾನು ತುಂಬ ಕಮ್ಮಿ dailyvlogs ಮಾಡೇ ಇಲ್ಲ. ಸೊ ಏನಾದರೂ ಪ್ರಾಡಕ್ಟ್ ರಿವ್ಯೂ ಕೊಡೋದು, ಬ್ಯೂಟಿ ಟಿಪ್ಸು, ಹೇರ್ ಕೇರ್ದು ಟಿಪ್ಸ್ ಕೊಡೋ ಅದೇ ರೀತಿ ಇದನ್ನೇ ವೀಡಿಯೋ ಮಾಡ್ತೀನಿ. Because ನನಗೆ ವಾಯ್ಸ್ ಓವರ್ ಕೊಡೋಕ್ಕಾಗಲಿ ಎಡಿಟ್ಗಾಗಲಿ ಪಾಪು ನೋಡಿಕೊಂಡು ಟೈಮ್ ಸಿಗಲ್ಲ ನನಗೆ ಅಂತಲ್ಲ, ಎಲ್ಲ ಯೂಟ್ಯೂಬರ್ಸ್ಗಳಿಗೂ ಅದು ತುಂಬಾ ಕಷ್ಟ ಅನಿಸುತ್ತೆ. ಸೊ ಹಾಗಾಗಿ ಆ್ಯಂಡ್ ಲೋಯಿ ಅವರು ಇಲ್ಲ ಬ್ಯಾಂಗ್ಳೂರು ಹೋಗಿದ್ದಾರೆ, ಇನ್ನೂ ಒಂದು ಏಯ್ಟ್ ಡೇಸ್ ಟೆನ್ ಡೇಸ್ ಬರೋದು ಲೇಟು. ಸೊ ಹಾಗಾಗಿ ನಾನು ಪಾಪು ಜೊತೆನೇ ಫುಲ್ ಡೇ ಆಟ ಆಡಿಸ್ಕೊಂಡು ಏನಾದ್ರು ಕುಕ್ಕಿಂಗ್ ಮಾಡಿಕೊಂಡು ಬೇಗ ಅವನಿಗೆ ತಿನ್ನಿಸಿ ಆ ರೀತಿ ಮಾಡ್ಕೊಳ್ಳೋದು. ಇವಾಗ ಟೈಮ್ ಬಂದುಬಿಟ್ಟು ಒಂಬತ್ತು ಮುಕ್ಕಾಲಾಗಿದೆ. ಸೊ ಅವನಿಗೆ ಸ್ವಲ್ಪ ತಿಂಡಿ ಎಲ್ಲ ಚೆನ್ನಾಗಿ ತಿಂದ, ಇವತ್ತು ತಿನ್ನಿಸ್ದೆ, ಉಪ್ಪಿಟ್ಟು ಮಾಡಿದ್ದೆ. ಆ್ಯಂಡ್ ನೆಕ್ಸ್ಟು ಇನ್ನೊಂದು ಸ್ವಲ್ಪ ಹೊತ್ತು ಅವನಿಗೆ ಆಟ ಆಡಿಸ್ಬಿಟ್ಟು ಸ್ನಾನ ಮಾಡಿಸಿ ಮಲಗಿಸ್ತೀನಿ. ಆನಂತರ ನಂದೇನಾದರೂ ಕೆಲಸಗಳಿದ್ದರೆ ಮಾಡ್ಕೊಳ್ತೀನಿ. ಆ್ಯಂಡ್ ಮಾರ್ನಿಂಗ್ ಬೇಗ ಎದ್ದಿದ್ವಿ ಅನ್ನಲ್ಲ, ಏನು ಏನು ಬೇಕು ಹಠ ಮಾಡೋದು ಬರೀ, ಏನು ಏನು ಬೇಕು, ಬರ್ತೀರಾ, ಎತ್ಕೊಬೇಕಾ, ಎಲ್ಲಿಗೆ? ಸೊ ನಾನು ಒಂದು ಏರ್ ಡಮ್ಮಿಲಿ ಮಾರ್ನಿಂಗ್ ಹಂಗೆ hairstyle ಮಾಡಿದ್ದೆ, ಅದನ್ನು ಜಸ್ಟ್ ತೋರಿಸ್ತೀನಿ ನಿಮಗೆ. ಅದು ಮೇಲಿಟ್ಟಿದ್ದೀನಿ, ಪಾಪು ಎಲ್ಲ ಎಳ್ದಾಕ್ತಾನೆ ಅಂತ. ಸೊ ನಂದು ಬ್ರೈಡಲ್ ವ್ಯಾನಿಟಿ ಕಿಟ್ಟು ಕೇಳ್ತಾ ಇದ್ದೀರಾ ಎಲ್ಲರೂ ಅಷ್ಟೇ. ಅಂದರೆ ಲೈಕ್ ಒಂದು ಟೂ ತ್ರೀ ಮೆಂಬರ್ಸು ನಿಮ್ಮದು ಪ್ರಾಡಕ್ಟು ರಿ ಅಂದರೆ ಪ್ರಾಡಕ್ಟ್ ವ್ಯಾನಿಟಿ ಕಿಟ್ ತೋರಿಸಿ ಅಂತ. ಸೊ ನಂಗೆ ಸ್ವಲ್ಪ ಟೈಮ್ ಬೇಕು ಅದಕ್ಕೆ, ಆ್ಯಂಡ್ ಇನ್ನೂ ಸ್ವಲ್ಪ ಪ್ರಾಡಕ್ಟ್ಸ್ ಆ್ಯಡ್ ಆನ್ ಮಾಡ್ತಿದ್ದೀನಿ. ಸೊ ಹಾಗಾಗಿ ತೋರ್ಸೋಕ್ಕಾಗ್ತಿಲ್ಲ. ಸೊ ನೋಡಿ ಮಾರ್ನಿಂಗ್ ಈ ರೀತಿ hairstyle ಮಾಡಿದ್ದೆ, ಬೇಜಾರಾಗ್ತಿತ್ತು ಅಮ್ಮ ನಾನು ಮಾತಾಡ್ತಿರುವಾಗ, ಸುಮ್ಮನೆ ಹಂಗೆ ಇರಲಿ ಅಂತ ಈ ರೀತಿ ಒಂದು hairstyle ಮಾಡಿ ಇಟ್ಟಿದ್ದೆ. ಹಾಂ, ಸೊ ಈ ರೀತಿ ಬಂದಿದೆ. ಹೆಂಗಿದೆ ಅಂತ ಕಾಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ ಹೇಳಿ. ಪಾಪು ಸುಮ್ಮನೆ ಇರಲ್ಲ, ಸೊ ಹಾಗಾಗಿ ಅವನಿಗೆ ಸಿಗದೆ ಇರಂಗೆ ಇಟ್ಟಿದ್ದೀನಿ. ಸ್ಮೈಲು ಪೋಸ್ ಕೊಡೋಕೆ ಬರಲ್ಲ ಪೂರ್ವಿಗೆ. ಕುತ್ಕ ಅವನಂಗೆ, ಅವನು ವಿಶಾಲ್ ಓದ್ತಾನೆ, ನೀನು ಬಡಿ, ನಿಧಾನಕ್ಕೆ ಬಡಿ, ಅದು ಓದತ್ತ ಹೊಡೆದು. ನೀನು ಬೀಬಿ ಓದ್ಸಿನ ವಿಶಾಲ್ ಓದ ಉಲ್ಟಾ ಉಲ್ಟಾ ಕೊಡು, ಅಣ್ಣ ತೋರಿಸ್ತಾನೆ ನೋಡು. ತಡಿ ತಡಿ, ಅಣ್ಣ ತೋರಿಸ್ತಾನೆ, ತೋರ್ಸ ಬೇಗ ತೋರ್ಸ, ಅವನು ಅಳ್ತಾನೆ. ಬಾಯಿ ಒರ್ಸ್ಕೊಡ್ಬೇಕು, ಒರ್ಸ್ಕೊಡ್ತೀನಿ ತಡಿ. ಹ್ಞೂ ಹ್ಞೂ ಸಾಕು ಸಾಕು ಕೊಡು. ಉಫನ್ನು ಚಿನ್ನ ನೀನು, ಉಫ್ ಇಲ್ಲಿ ಉಫ್ ಉಫ್ ಮಾಡು ಮಗನೇ, ಇಲ್ಲಿ ಕಾಣಿಸ್ತಾ ಇಲ್ಲ ಕಣ್ಣು ಟೋಪಿ. ಹ್ಞೂ ಉಫ್ ಮಾಡು.
ತಕ್ಕೊಡ್ಬೇಕಾ ನೋಡಿ. ಇವಾಗ ಓಪನ್ ಮಾಡಿ ಕೊಟ್ಟರೆ ಯಾವ ಟ್ರಿಕ್ ಯೂಸ್ ಮಾಡಿ ಕ್ರೀಮ್ ತೆಗೆದು ನಂಗೆ ಹಚ್ಚಕ್ಕೆ ಬರ್ತಾನೆ ಅಂತ ನೋಡಿ. ಈ ರೀತಿ ಕೈಗೆ ಹಾಕೊಂಡು ಹಾಕೊಂಡು ಹಚ್ಚೋದು ಮಮ್ಮಿಗೆ. ಹಾಂ, ಅಪ್ಪನಾ? ಪಪ್ಪ ಇಲ್ಲಿ ಬಂತ ಕ್ರೀಮು? ಕ್ಯೂಟಿ ಬಾಯಿ ಬಂಗಾರಿ. ಇಲ್ಲಿ ಏನದು? ಎಲ್ಲಿಗೆ ಹಚ್ಕೊಳ್ಳೋದದ? ಎಲ್ಲಿಗೆ ಹಚ್ಚೋದು ಅದನ್ನು? ಎಲ್ಲಿಗೆ ಹಚ್ಚೋದು? ಎಲ್ಲಿಗೆ ಹಚ್ತೀರಾ? ಮುಖಕ್ಕೆ ಹಚ್ಕೊಳ್ಳಿ, ಮುಖಕ್ಕೆ ಹಚ್ಕೊಳ್ಳಿ. ಹಂಗೆ ಹಚ್ಕೊಳ್ಳೋದು. ಡೈಲಿ ಹಿಂಗೆ ಮಾಡ್ತಾನೆ, ಅದು ಕಾಣಂಗಿಲ್ಲ. ಹ್ಞೂ ಬಾ ಅಂತೆ. ಹ್ಞೂ ಟಚ್. ಹ್ಞೂ ಹಚ್ಚೋದು ಹಿಂಗೆ, ಇಲ್ಲ ಅಂದರೆ ಮುಖಕ್ಕೆ ಬಂದು ಹಚ್ತಾನೆ. ಬಂತ ಕ್ರೀಮು? ವಾವ್. ಕ್ಲಾಪ್ಸ್ ಮಾಡಿ, ಕ್ಲಾಪ್ಸ್ ಮಾಡಿ ಈಗ. ಕ್ಲಾಪ್ಸ್ ಕ್ಲಾಪ್ಸ್. ಫುಲ್ ಖುಷಿ ಖುಷಿ. ಅದು ತಕ್ಕೊಟ್ಬಿಟ್ರೆ ಕ್ಯಾಪ್ ಓಪನ್ ಮಾಡಿ. ಇಲ್ಲೊಂದು ಡ್ರೆಸ್ಸಿಂಗ್ ಟೇಬಲ್ ಇದೆ, ಅದನ್ನು ಯಾವಾಗಲೂ ಬಂದು ನಿಂತ್ಕೊಂಡ್ಬಿಟ್ಟು ರೊಟೇಟ್ ಮಾಡ್ತಿರ್ತಾನೆ. ಅವನು ನೋಡಿ ಸಿರಪ್ಸ್ಗಳು ಎಷ್ಟೊಂದಾಗಿದೆ, ಇನ್ನೂ ತುಂಬ ಇದೆ, ಎಷ್ಟೊಂದು ಥ್ರೋ ಮಾಡಿದ್ದೀನಿ. ಲಾಸ್ಟ್ ಟೈಮಿಂದ ತಂದಿರೋವೆ ಎರಡು ಮೂರು ಸತಿ ಇಷ್ಟೊಂದು ಕೂತಿದೆ. ಎಲ್ಲದನ್ನು ತೆಗ್ದಾಕಬೇಕು. ಸೊ ಅಲ್ಲಿ ಇದೆ ಎಮರ್ಜೆನ್ಸಿಗೆ ಅಂತ ಚೆನ್ನಾಗಿರೋವನ್ನು ಕೆಲವೊಂದು ಇಟ್ಕೊಂಡಿದ್ದೀನಿ, ಓಪನ್ ಆಗದೆ ಇರೋಂಥದ್ದು. ಆ್ಯಂಡ್ ಒಂದು ಟೂ ಡೇಸ್ ಎಲ್ಲ ಯೂಸ್ ಮಾಡಿರೋದು. ಒಂದು ಹತ್ರ ಸುಮ್ಮನೆ ಇರಲ್ಲ. ಚಿನ್ನು ಇಲ್ಲಿ ಇಲ್ಲಿ ಏನು ಮಾಡ್ತಿದ್ದೀರಾ? ಹಾಂ, ಏನೇನೋ ಮಾತಾಡ್ತಾನೆ ಇವಾಗ ಸ್ವಲ್ಪ. ಓಡಾಡೋದು ಓಡಾಡೋದು ಚೆನ್ನಾಗಿ ಓಡಾಡ್ತಾನಲ್ವಾ, ಸೊ ಒಂದು ಹತ್ರ ನಿಲ್ಲಲ್ಲ. ಬಾಯ್ ಮಾಡಿ, ಬಾಯ್. ಇಲ್ಲಿ ಬಂಗಾರಿ, ಬಾಯ್ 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 ಮಾಡಿ. ಏನಾದರೂ ಕೇಳಿದ್ರೆ ಸಾಕು, ಹಾಂ ಹಾಂ ಅನ್ನೋದು. ಹೋಯ್ತು ಕ್ರೀಮಲ್ಲಿ, ಹೋಯ್ತು ಹೋಯ್ತು, ಕೆಳಗೆ ಬಿದ್ದೋಯ್ತು. ಇಲ್ಲಿ ಸಿಕ್ತಾ ಕ್ರೀಮು?
ನಮ್ಮನೆ ಸುಬ್ಬುಂಗೆ ಮೊನ್ನೆ ಒಂದೆರಡು ನಾಯಿಗಳು ಕಚ್ಚಿತ್ತು ಪಾಪ, ಅದಕ್ಕೆ ಕಾಲು ಫುಲ್ ನೋವಾಗಿದೆ. ಇತ್ತೀಚೆಗೆ ಊಟ ತಿಂಡಿನೇ ತಿಂತಾ ಇಲ್ಲ.
ಟೈಮ್ ಹತ್ತು ಕಾಲು, ಸ್ನಾನ ಎಲ್ಲ ಮಾಡಿಸಾಯ್ತು, ಇವಾಗ ಮಲಗಿಸ್ಬೇಕು. ನಿದ್ದೆ ಬಂದಿದೆ. ನಿದ್ದೆನಾ? ಪಾಚಿ ಪಾಚಿ ಮಾಡ್ತೀರಾ? ಸೊ ಇವಾಗ ಅವನಿಗೆ ಫುಲ್ಲು ವೇಲೆಲ್ಲ ಸುತ್ತಿಟ್ಬಿಟ್ಟು ಮಂಗಿಸ್ತೀನಿ. ಚಿನ್ನು ಬಾಯ್ ಮಾಡು, ಬಾಯ್. ಇವತ್ತಿನ ವೀಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀವಿ. ನಮ್ಮ ಮಮ್ಮಿ ಚಾನಲ್ಗೆಲ್ಲ ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡಿ. ಚಿನ್ನು ಇಲ್ಲಿ ಇಲ್ಲಿ ಕಣ್ಣೋಡಿ ಮೋಕ್ಷಿತ್, ಕಣ್ಣೋಡಿ ಚಿನ್ನ, ಇಲ್ಲಿ ಕಣ್ಣೋಡಿ ಕಣ್ಣೋಡಿ ಕಣ್ಣೋಡಿ. ಹಾಂ ಓಕೆ, ಎಲ್ರಿಗೂ ನೆಕ್ಸ್ಟು ಒಂದು ವಿಡಿಯೋದಲ್ಲಿ ಸಿಗ್ತೀನಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಎಲ್ರಿಗೂ lots of love. Thank you, take care, bye. Chinnu bye ಮಾಡು, say bye bye. Okay bye.